ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 news. ನಾನು ಶ್ರೀನಿಧಿ.
ರೆಡ್ಡಿ ಅವರು ಮಹಿಳಾ ಘಟಕದ ಅಧ್ಯಕ್ಷರು, ಸರಿ ಉಸ್ತುವಾರಿ
ವಿಕ್ರಮ್ ಮೇಲೆ ಬನ್ನಿ.
ಕರೆಕ್ಟ್, ಅವರು ಇಟ್ಕೊಂಡಿದ್ದಾರೆ. ಆಶಾ ಮಹಿಳಾ ಘಟಕದ ಅಧ್ಯಕ್ಷರು, ಮಹಿಳಾ ಘಟಕದ ಉಸ್ತುವಾರಿ ಅವರ ಮೂಲಕ ಗಾಂಧಿ ಟೋಪಿಯನ್ನ ತೊಡಿಸಿ ಹಾರ ಹಾಕೋದ್ರ ಮೂಲಕ ಅವರಿಗೆ ನಾವು ಈ ಸಂದರ್ಭದಲ್ಲಿ ಗೌರವವನ್ನ ಮತ್ತು ಅಭಿನಂದನೆಗಳನ್ನ ತಿಳಿಸ್ತಿದ್ದೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ KRS ಗ್ರಾಮ ಪಂಚಾಯಿತಿಯಲ್ಲಿ ಪಕ್ಷ ಇಲ್ಲ, ಆದ್ರೆ ಅಲ್ಲಿ ನಿಜಕ್ಕೂ ಟೀ ಶರ್ಟ್ ಹಾಕೊಂಡು ಪ್ರಚಾರ ಮಾಡೋದು ಅಲ್ಲೇನಪ್ಪ. ಇವನು ಪಾಪ ವಿಕ್ರಮ್ ವಾಗ್ಮಾರೆ ಬಹಳ ಕೆಲಸ ಮಾಡ್ಯಾರ, ಬಹಳ ಕೆಲಸ ಮಾಡಿದ್ರು. ನಮ್ಮ ಜೂನಿಯರ್ ಗುರುರಾಜಲ್ ನಾಯ್ಡು ಒಳ್ಳೆ ಭಾಷಣಕಾರರು, ಈಗ ವಕೀಲರಾಗಿದ್ದಾರೆ. ಅಯ್ಯೋ, ಆರಿ ಬೀದಿಲಿ ವಕೀಲರಿದ್ದಾರಪ್ಪ, ಸಿಕ್ಕಾಪಟ್ಟೆ ವಕೀಲರಿದ್ದಾರೆ, ನ್ಯಾಯವಾದಿಗಳಾಗ್ರೆ ಅಂತ ನಾವು ಕೈ ಮುಗಿದು ಕೇಳ್ಕೊಳ್ತಾ ಇದ್ವಿ. ನಮ್ಮ ನ್ಯಾಯವಾದಿಗಳು ಅಲ್ಲಲ್ಲೇ ಅವರೊಬ್ರು ರವಿಕುಮಾರ್ ಇದ್ದಾರೆ. ಅವರು ಇವರು ರವಿಕುಮಾರ್ ನಮಗೆ ಬಹಳ ದೊಡ್ಡ ಮಟ್ಟದಲ್ಲಿ ಮೊನ್ನೆ ಎಲ್ಲಿ ಬೆಳಗಾಂಗೆ ರವಿಕುಮಾರ್ ಒಂದು ಟೋಪಿ ಹಾಕೋಣ ಬನ್ನಣ, ಕಾರವಾರದಲ್ಲಿ ಹೋಗಿ ಬನ್ನಿ. ವಿಶೇಷವಾಗಿ ರಾಜ್ಯದಲ್ಲಿ ಕ್ರಾಂತಿ ಮಾಡ್ತಾ ಇದೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಈ ಕಳ್ಳರು, ಕದೀಮರು, ಪೊಲೀಸರು, ಅಧಿಕಾರಿಗಳು ಏನು ಸರ್ಕಾರಿ ಕರ್ತವ್ಯ ಗಡ್ಡಿ ಅಂತ ಹೇಳಿ ದೂರ್ ಕೊಟ್ಬಿಟ್ರೆ ಊರ್ ಬಿಟ್ಟು ಹೋಗ್ಬಿಡ್ತಾ ಇದ್ರು. ಅಟ್ರಾಸಿಟಿ ಕೇಸ್ ಆದಂಗೆ ಜನ ಅರೆಸ್ಟ್ ಮಾಡಿದ್ರೆ ಬೇಲ್ ಕೊಡ್ತಾ ಇರ್ಲಿಲ್ಲ. ಇದೇ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ನಾಗಮಂಗಲದ ವಿಚಾರ ಆದಾಗ ನಮಗೆ ಮೊಟ್ಟ ಮೊದಲ ಬಾರಿಗೆ ಬೇಲ್ ಸಿಕ್ತು. ಬೆಂಗಳೂರಿನಿಂದ ಭಾಸ್ಕರ್ ಬಂದು, ಸ್ಥಳೀಯರೆಲ್ಲ ಬಂದ್ರು. ಮಂಡ್ಯದಲ್ಲಿಯೂ ಆ ಕ್ರಾಂತಿ ಶುರುವಾಗಿದ್ದು. ಆ ಕ್ರಾಂತಿಯನ್ನ ಈಗ ಮತ್ತೆ ನಂಜನಗೂಡಿನಿಂದ ಯಾವುದು ಮೈಸೂರು ಕಾರವಾರಕ್ಕೆ ಹೋಗಿ ನಮ್ಮ ಪಕ್ಷದ ಸೈನಿಕರಿಗೆ ಅಲ್ಲಿ ಬೇಲ್ ಕೊಟ್ಟು ಬಂದಿದ್ದಾರೆ ನಮ್ಮ ನ್ಯಾಯವಾದಿ ರವಿಕುಮಾರ್ ಅವರು. ಇನ್ನು ಯಾರಪ್ಪ, ಆರೋಗ್ಯ ಸ್ವಾಮಿ ಬಂದ್ರಣ. ದೇವನಹಳ್ಳಿ ಯಾರು ಬೇಲ್ ತಗೊಂಡು ದೇವನಹಳ್ಳಿನ ಅವ್ರಿಗೊಂದು ಹಾಕಿ. ನೀವೆಲ್ಲ ಹಣ ನಿಮ್ ಕಾಲು ಬೇಕಾದ್ರೆ ಬೀಳ್ತೀನಿ, ವಕೀಲರು ಆಗ್ಬೇಡ್ರಪ್ಪ, ಆ ನ್ಯಾಯವಾದಿಗಳಾಗಿ. ವಕೀಲರಿದ್ದಾರೆ, ವಕೀಲರು ಅಂದ್ರೆ ಯಾರು ಬೇಕಾದ್ರೂ ದುಡ್ಡು ಕೊಟ್ಟವರಿಗೆ ವಕೀಲಿಕೆ ಮಾಡ್ತಾರೆ, ತಪ್ಪಲ್ಲ, ಅದು ವೃತ್ತಿ ಧರ್ಮ, ಪ್ರಾಮಾಣಿಕವಾಗಿ ಮಾಡ್ಲಿ, ಅದೇನ್ ಸಮಸ್ಯೆ ಇಲ್ಲ. ಆದ್ರೆ ಇವತ್ತು ಉಚಿತವಾಗಿ ನ್ಯಾಯಕ್ಕಾಗಿ ಹೋರಾಡುವಂತಹ ಯಾರು ಬೇಕಾಗಿದ್ದಾರೆ? ನ್ಯಾಯವಾದಿಗಳು, ಪ್ರೋಬೋನೋ. ನಮ್ಗೆ KV Dhananjay, Bhaskar ಇವರೆಲ್ಲ ನಮ್ಮ ಪರವಾಗಿ 12-15 ವರ್ಷದಿಂದಾನೇ KV Dhananjay ನಮ್ಗೆಲ್ಲ ಸಹಾಯ ಮಾಡ್ತಾ ಬಂದಿದ್ದಾರೆ. ಅದೇ ಆಮೇಲೆ ಮೋಹನ್, ಈಗ ದೊರೆರಾಜು, ಇವರೆಲ್ಲ ಇವ್ರಿಗೂ ಅವ್ರಿಗೂ ಹಾರ ಹಾಕಿ ಒಂದು ಟೋಪಿ, ಗಾಂಧಿ ಟೋಪಿ ಹಾಕಿ ತೋರಿಸಿ. ನಿಮ್ಗೂ ನೀವು ಬನ್ನಿ. ಇಲ್ಲಿ ಪತ್ರಕರ್ತರು ನಮ್ಮ ಪಕ್ಷದ ಸೇನಾನಿ, ಅವ್ರು ಆಗ್ಲಿಂದ ನನ್ನ ಟಿ ಶರ್ಟ್ ನ ನೀವೇ ತೋರಿಸ್ಬೇಕು, ಟಿ ಶರ್ಟ್ ತೋರಿಸ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಟಿ ಶರ್ಟ್ ಇದೆ ಕೊಡಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ KRS ಪಕ್ಷದ
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS KRS ಪಕ್ಷದ ಎಲ್ಲ ಸೈನಿಕರಿಗೆ, KRS ಪಕ್ಷದ ನ್ಯಾಯವಾದಿಗಳಿಗೆ. ಶಿವಮೂರ್ತಿ, ಆಮೇಲೆ ಇನ್ನು ಹಲವಾರು ಜನ. ಯಾರಿಗೆ? ಆರೋಗ್ಯ ಸ್ವಾಮಿಗೆ. ಆರೋಗ್ಯ ಸ್ವಾಮಿ ಒಂದು ಹಾರ ಕೊಡ್ರ ಇದ್ರೆ ಟೋಪಿ ಹಾಕಿ, ಗಾಂಧಿ ಟೋಪಿ ತೋರಿಸಿ. ಮಳೆ ಬರ್ತಾ ಇದೆ, ಊಟ ಮಾಡೋರು ಅನುಕೂಲ ಮಾಡ್ಕೊಂಡು ಇಲ್ಲಿ ಮಳೆ ಊಟ ಕೊಡುವಂತವ್ರಿಗೆ ವ್ಯವಸ್ಥೆ ಬೇಕು ಅಂದ್ರೆ ಇಲ್ಲಿ ಏನದು ಆ ರೈಲ್ವೆ ಏನಂತಾರೆ ಅದನ್ನ, ಆಟೋ ಸ್ಟ್ಯಾಂಡ್ ಅಥವಾ ಟೂ ವೀಲರ್ ಪಾರ್ಕಿಂಗ್ ಅಲ್ಲೇನಾದ್ರು ಸಾಧ್ಯ ಆದ್ರೆ ಮಾಡ್ರಪ್ಪ. ಎದುರ್ಕೋಬೇಡಿ, ಎಲ್ಲ ಹೋಳಿಗೆ ತಿಂದೆ ಹೋಗ್ಬೇಕು, ಎಲ್ಲ ಹುಗ್ಗಿ ಪಾಯಸ ತಿಂದೆ ಹೋಗ್ಬೇಕು, ಅನ್ನ ಸಾರು ಹಪ್ಪಳ ಚೂರು ತಿನ್ಲೇಬೇಕು ದಯವಿಟ್ಟು. ನಿಮ್ದು ಅವ್ರದ್ದೊಂದು ಸಣ್ಣ ಮುತ್ಕೊಳ್ಳಿ. ಸೊ ಇದನ್ನ ನಾನೇ ಒಂದು ಅರ್ಪಣೆ ಮಾಡ್ಬಿಡ್ತೀನಿ ಇವತ್ತೊಂದು ತಗೊಂಡು.
ನಮ್ಮ ಸುದ್ದಿಗಳನ್ನು ನೋಡಲು KK2 news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಅನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.